ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಅವ್ರು ಆಗಲ್ಲ ಅವ್ರು.
ಬರುವ ಎನ್ನ ಬಾಳಿನ ಬೆಳಕಾಗಿರುವಂತಹ ಕಾರ್ಬಲ ಎಂಬ ಧಾರ್ಮಿಕ ಕ್ಷೇತ್ರದ ಅಧಿಪತಿಯೂ ಆಗಿರುವಂತಹ ಗೋನವಾರ ಎಂಬ ಪುಣ್ಯಕ್ಷೇತ್ರದ ಕ್ಷೇತ್ರಾಧಿಪತಿಯೂ ಆಗಿರುವಂತಹ ಚಿರ್ತಪಲ್ಲಿ ಎಂಬ ಸ್ವಕ್ಷೇತ್ರದ ಕ್ಷೇತ್ರಾಧಿಪತಿಯೂ ಆಗಿರುವಂತಹ ಸದ್ಗುರು ಅಬ್ಬಾಸ್ ಅಲಿ ತಾತನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಲಕ್ಷಾಂತರ ಭಕ್ತರ ಆರಾಧ್ಯ ಗುರು, ಲಕ್ಷಾಂತರ ಭಕ್ತರನ್ನು ಸನ್ಮಾರ್ಗದಲ್ಲಿ ನಡೆಸುವ ಗುರುವರ ಪರಮಪೂಜ್ಯ ಶ್ರೀ ಗುರು ಡಾಕ್ಟರ್ ಕಫೀರ್ ತಾತನವರ ಅಡಿದಾವರೆಗಳಿಗೆ ಅಣಿಮಣಿದು, ಪರಮಪೂಜ್ಯ ಗುರುಗಳ ಧರ್ಮಪತ್ನಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ತಾಯಿ ಮಾತೋಶ್ರೀ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರ ಪಾದಾರವಿಂದಗಳಿಗೆ ಪಡಿಮಟ್ಟು, ಗೋನಾರ್ ಗ್ರಾಮದ ಆದಿಶಕ್ತಿ ಮಹಾಮಾಯೆ ಜಗನ್ಮಾತೆ ಜಗಜ್ಜನನಿ ಲೋಕ ಪರಮೇಶ್ವರಿಯಾಗಿರ್ತಕ್ಕಂಥ ಶ್ರೀ ದುರ್ಗಾದೇವಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಗೋನಾರ್ ಗ್ರಾಮದ ಗ್ರಾಮ ದೇವತೆಯಾಗಿರ್ತಕ್ಕಂಥ ಶ್ರೀ ಮಾರಿಕಾಂಬಿಕಾ ದೇವಿಯನ್ನು ಎನ್ನ ಅಂತರಾತ್ಮದಲ್ಲಿ ಧ್ಯಾನಿಸುತ್ತಾ, ಇಂದಿನ ದಿನ ಬಹಳ ಶುಭ ದಿನ, ಶುಭಕರವಾಗಿರುವಂಥ ದಿನ. ಮಾತೋಶ್ರೀ ಅಮ್ಮನವರು ಹಾಗೂ ಪರಮಪೂಜ್ಯ ಗುರುವರಿಯರು ಪರಮ ಪವಿತ್ರ ಅತ್ಯಂತ ಶ್ರೇಷ್ಠವಾಗಿರುವಂತಹ ಮೆಕ್ಕಾ ಮದೀನಾ ಹಜ್ ತೀರ್ಥಯಾತ್ರೆ ಮಾಡುವಂತ ಶುಭ ದಿನಗಳು. ಹಾಗಾಗಿ ಈ ಹಜ್ ತೀರ್ಥಯಾತ್ರೆ ಹೋಗುವುದಕ್ಕಿಂತ ಮುಂಚೆ ಸದ್ಗುರುವಿನ ಸಕಲ ಭಕ್ತಾದಿಗಳಿಗೂ, ಊರಿನ ಪ್ರಜೆಗಳಿಗೂ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಗುರುವಿನ ಸದ್ಭಕ್ತರಿಗೂ ಸಹ ಅವರನ್ನು ಮನ ಸಂತೋಷಪಡಿಸಲು, ಅವರನ್ನು ಖುಷಿಯಿಂದ ಇರುವಂತೆ ನೋಡಿಕೊಳ್ಳಲು ಮತ್ತು ದಾನ ಧರ್ಮಾದಿಗಳ ಮೂಲಕ ಅನ್ನ ಪ್ರಸಾದವನ್ನು ಈ ಒಂದು ಕಾರ್ಯಕ್ರಮದ ನಿಮಿತ್ತ ಏರ್ಪಡಿಸಲಾಗಿದೆ. ಹಾಗಾಗಿ ಬಂದಿರತಕ್ಕಂಥ ಸದ್ಗುರುವಿನ ಸಕಲ ಭಕ್ತಾದಿಗಳು ಶರಣರ ಗುರುಗಳ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಪರಮಪೂಜ್ಯ ಗುರುಗಳನ್ನು ಹಾಗೂ ಮಾತಾಶ್ರೀ ಅಮ್ಮನವರು ಮೆಕ್ಕಾ ಮದಿನ ಹಜ್ ತೀರ್ಥಯಾತ್ರೆ ಹೋಗಿ ಬರಲು ತಾವೆಲ್ಲರೂ ಶುಭ ಕೋರುವಂತಹ ಶುಭ ದಿನ. ಹಾಗಾಗಿ ಬಂದಿರತಕ್ಕಂಥ ಎಲ್ಲ ಸದ್ಗುರುವಿನ ಸಕಲ ಭಕ್ತಾದಿಗಳಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಬಹಳ ಅತ್ಯಂತ ಪರಮ ಪವಿತ್ರ ಪುಣ್ಯಕ್ಷೇತ್ರ. ಮೆಕ್ಕಾ ಎಂಬ ನಗರದಲ್ಲಿ ಪುಣ್ಯಕ್ಷೇತ್ರದಲ್ಲಿ ಕ್ರಿಸ್ತಶಕ 570ರಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ಜನಿಸಿರ್ತಕ್ಕಂಥ ಪುಣ್ಯಕ್ಷೇತ್ರ ಹಾಗೂ ಮೆಕ್ಕಾ ಎಂಬ ಪುಣ್ಯಕ್ಷೇತ್ರದಲ್ಲಿ ಇಸ್ಲಾಂ ಧರ್ಮ ಎನ್ನುವ ಧರ್ಮವೂ ಸಹ ಹುಟ್ಟಿರುವಂತಹ ಪುಣ್ಯಸ್ಥಳ. ಈ ಎರಡು ಸ್ಥಳಗಳನ್ನು ಮಾತಾಶ್ರೀ ಅಮ್ಮನವರು, ಪರಮಪೂಜ್ಯ ಗುರುವರ್ಯರು ಇಸ್ಲಾಂ ಧರ್ಮದ ಪ್ರಕಾರ, ಕುರಾನಿನ ಪ್ರಕಾರ ಮುಸ್ಲಿಂ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥವರು ಹುಟ್ಟಿನಿಂದ ಸಾಯುವುದರೊಳಗೆ ತಮ್ಮ ಜೀವಿತ ಅವಧಿಯಲ್ಲಿ ಒಮ್ಮೆಯಾದರೂ ಹಜ್ ತೀರ್ಥಯಾತ್ರೆ ಮಾಡಿ ಪರಮ ಪವಿತ್ರ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಮೆಕ್ಕಾ ಮದಿನಾ ದೇವರ ಮನೆಯ ದರ್ಶನ ಮಾಡಿಕೊಂಡು ಬಂದರೆ ತಮಗೆ ಮುಕ್ತಿ ಮತ್ತು ಮೋಕ್ಷಕ್ಕೆ ಹಾಗೂ ದೇವರಿಗೆ ಸಮೀಪವಾಗಿರ್ತಕ್ಕಂಥ ಕ್ಷಣ. ಹಾಗಾಗಿ ಮಾತಾಶ್ರೀ ಅಮ್ಮನವರು, ಪರಮಪೂಜ್ಯ ಗುರುವರ್ಯರು ಮೊಹಮ್ಮದ್ ಪೈಗಂಬರವರ ಜನ್ಮಸ್ಥಳವಾಗಿರ್ತಕ್ಕಂಥದ್ದು ಹಾಗೂ ಇಸ್ಲಾಂ ಧರ್ಮ ಹುಟ್ಟಿರುವಂತಹ ಕ್ಷೇತ್ರಕ್ಕೆ ಹೋಗುವಂತಹ ಶುಭ ದಿನಗಳು. ಹಾಗಾಗಿ ಅವರು ಮೆಕ್ಕಾ ಮದಿನಾ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿಕೊಂಡು ಬಂದು ಆ ದರ್ಶನದ ಫಲ ಸದ್ಗುರುವಿನ ಸಮಸ್ತ ಭಕ್ತಾದಿಗಳಿಗೂ ಸಹ ಅದರ ಫಲ ಬರಲಿ ಎಂದು ಶುಭ ಕೋರುವಂತಹ ಸುಸಮಯ. ಮೊಹಮ್ಮದ್ ಪೈಗಂಬರ್ ಅವರು ಕ್ರಿಸ್ತಶಕ 570ರಲ್ಲಿ ಮೆಕ್ಕಾ ಎಂಬ ಪುಣ್ಯಕ್ಷೇತ್ರದಲ್ಲಿ ಜನಿಸಿ ಅವರು ಜನನವಾಗುವುದಕ್ಕಿಂತ ಮುಂಚೆ ಅವರ ತಂದೆಯವರು ತೀರಿ ಹೋಗುತ್ತಾರೆ. ತದನಂತರದಲ್ಲಿ ಅವರು ಬಾಲಕರಾಗಿದ್ದಾಗ ಸಹ ಅವರ ತಾಯಿಯು ಸಹ ತೀರಿ ಹೋಗುತ್ತಾರೆ. ಹಾಗಾಗಿ ಮೊಹಮ್ಮದ್ ಪೈಗಂಬರ್ ಅವರು ಅನಾಥವಾಗಿರುವಂತಹ ಸಂದರ್ಭದಲ್ಲಿ ಅವರ ತಾತನಲ್ಲಿ ಬೆಳೆದು ವಯಸ್ಸಿಗೆ ಬರುವಂತಹ ಸಂದರ್ಭ. ತದನಂತರದಲ್ಲಿ ವಯಸ್ಸಿಗೆ ಬಂದು ಮೊಹಮ್ಮದ್ ಖದೀಜಾ ಎಂಬ ಶ್ರೀಮಂತ ಮಹಿಳೆಯಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾರೆ. ಅಂತ ಸಂದರ್ಭದಲ್ಲಿ ಶ್ರೀಮಂತ ಮಹಿಳೆಯಾಗಿರ್ತಕ್ಕಂಥ ಮೊಹಮ್ಮದ್ ಖದೀಜಾರವರು ಇವರ ನಡತೆಯನ್ನು, ಇವರ ಗುಣವನ್ನು, ಇವರ ಮಾಡುವಂತ ನಂಬಿಕೆಯ ವಿಶ್ವಾಸವನ್ನು, ಕೆಲಸವನ್ನು ಮೆಚ್ಚಿ ಆ ಖದೀಜಾ ಎನ್ನುವ ಮಹಿಳೆ ಮೊಹಮ್ಮದ್ ಪೈಗಂಬರ್ ಅವರ ಒಂದಿಗೆ ಮದುವೆ ಮಾಡಿಕೊಂಡು ಸುಖ ಸಂಸಾರವನ್ನು ಸಾಗಿಸ್ತಾರೆ. ಆಗ ಮೊಹಮ್ಮದ್ ಪೈಗಂಬರ್ ಅವರು ಮೆಕ್ಕಾ ಹತ್ರ ಇರ್ತಕ್ಕಂಥ ಗುಹೆಯಲ್ಲಿ ದಿನಾಲು ಉಪವಾಸ ಮಾಡಿ ಪ್ರಾರ್ಥನೆ ಮಾಡಿ ತಮ್ಮ ಸೇವೆಯನ್ನು ಮಾಡ್ತಾ ಇರ್ತಾರೆ. ಮೊಹಮ್ಮದ್ ಪೈಗಂಬರ್ ಅವರ ಉಪವಾಸಕ್ಕೆ ಪ್ರಾರ್ಥನೆಗೆ ಮೆಚ್ಚಿ ದೇವದೂತರಾಗಿರ್ತಕ್ಕಂಥ ಗಬ್ರಿಯೇಲರವರು ಪ್ರತ್ಯಕ್ಷವಾಗಿ ನಿನ್ನ ಇನ್ನು ಮುಂದೆ ಸಮಾಜಕ್ಕೆ, ಮಾನವ ಕುಲಕ್ಕೆ ಒಳ್ಳೆಯದಾಗಲಿ ಎಂದು ಕುರಾನಿನ ಮೂಲಕ ಸಂದೇಶಗಳನ್ನು, ವಾಕ್ಯಗಳನ್ನು ಶಾಲೆಗಳನ್ನು ತೆರೆಯಿಸಿ ಮುಂದೆ ಇಸ್ಲಾಂ ಧರ್ಮ ಸಹ ಅಲ್ಲಿ ಸ್ಥಾಪನೆಯಾಗಿ ಮುಂದೆ ಸರ್ವರಿಗೂ ಒಳಿತಾಗಲಿ ಎನ್ನುವ ಉದ್ದೇಶದಿಂದ ಕುರಾನ್ ಎಂಬ ಗ್ರಂಥವನ್ನು ಸಹ ಮೊಹಮ್ಮದ್ ಪೈಗಂಬರವರು ರಚಿಸಿ ಅಲ್ಲಿ ಜನರಿಗೆ ಒಳ್ಳೆಯ ಉದ್ದೇಶದಿಂದ, ಭಕ್ತರಿಗೆ ಒಳ್ಳೆಯ ಉದ್ದೇಶದಿಂದ ಆ ಕ್ಷೇತ್ರವು ಹಿಂದೂ ಮುಸ್ಲಿಂ ಬಾಂಧವರು ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಹಜ್ ಯಾತ್ರೆ, ತೀರ್ಥಯಾತ್ರೆಯನ್ನು ಮಾಡಿ ಮೆಕ್ಕಾ ಮದೀನಾವನ್ನು ದರ್ಶನ ಮಾಡಿಕೊಂಡು ಬಂದು ಎಲ್ಲರಿಗೂ ಸಂತೋಷ ಪಡಿಸುವಂಥದ್ದು ನಮ್ಮ ಗುರುಗಳು ಸಹ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮದೀನಾ ಎಂತಕ್ಕಂಥದ್ದು ಮೊಹಮ್ಮದ್ ಪೈಗಂಬರವರು ಮತ್ತು ಅವರ ಅನುಯಾಯಿಗಳು ಮೆಕ್ಕಾದಿಂದ ಉತ್ತರಕ್ಕೆ ಹೋಗಿ ಅಲ್ಲಿ ಕೊನೆಯ ಜೀವಿತಾವಧಿಯನ್ನು ಕಳೆದಿರ್ತಕ್ಕಂಥದ್ದು. ಹಾಗಾಗಿ ಈ ಮೆಕ್ಕಾ ಮದೀನಾ ಅಂತಕ್ಕಂಥದ್ದು ಸೌದಿ ಅರೇಬಿಯಾದಲ್ಲಿ ಬರ್ತಕ್ಕಂಥದ್ದು. ಮುಸ್ಲಿಂ ಆಗಿರ್ತಕ್ಕಂಥವರು ಪ್ರತಿಯೊಬ್ಬರು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಹೋಗಿ ಅಂತ ಪರಮ ಪವಿತ್ರ ಕ್ಷೇತ್ರದ ದರ್ಶನ ಮಾಡಿಕೊಂಡು ಬರಬೇಕಾಗಿ ಈ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಮುಂದಿನ ಅನಿಸಿಕೆಗಳನ್ನು ಬಳ್ಳಾರಿಯವರು ಮಾತಾಡ್ತಿದ್ದಾರೆ, ಅವರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದೀನಿ.